ಬರುವ ವಾರ ದರ್ಶನ್ ಹಾಗೂ ಪವಿತ್ರಗೌಡ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು, ವಿಚಾರಣೆಗೂ ಮುನ್ನ ಇತ್ತ ಪವಿತ್ರಗೌಡ ಅವರು ಹಾಕಿರುವ ಸೋಷಿಯಲ್ ಮೀಡಿಯಾ ಪೋಸ್ಟ್ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ದರ್ಶನ್ ಅವರನ್ನ ಬಿಡುವ ಮಾತೇ ಇಲ್ಲ ಎನ್ನುತ್ತಿದ್ದ ಪವಿತ್ರಗೌಡ ಇದೀಗ ಇದ್ದಕ್ಕಿದ್ದಂತೆ ಮಾಡಿದ್ದೇನು ನೋಡೋಣ ಬನ್ನಿ. ದರ್ಶನ್ ಗೆಳತಿ ಪವಿತ್ರಗೌಡ ಅವರು ದರ್ಶನ್ ಜೊತೆಗಿನ ಹನ್ನೊಂದು ವರ್ಷಗಳ ಸಂಬಂಧ, ಇವರಿಬ್ಬರ ರಿಲೇಶನ್ಶಿಪ್ ಸೃಷ್ಟಿಸಿದ ವಿವಾದದಿಂದ ಸುದ್ದಿಯಾಗಿದ್ದೇ ಹೆಚ್ಚು. ಕಳೆದ ವರ್ಷ ರೇಣುಕಾಸ್ವಾಮಿ ಹತ್ಯೆಯ ನಂತರ ದರ್ಶನ್ ಮತ್ತು ಪವಿತ್ರಗೌಡ ಇಬ್ಬರು ಕೂಡ ನೂರು ದಿನಗಳಿಗಿಂತ ಹೆಚ್ಚು ದಿನ ಜೈಲಿನಲ್ಲಿ ಇದ್ದು ಬಂದಿದ್ದಾರೆ. ಜೈಲಿನಿಂದ ಬಂದ ಮೇಲೆ ಇಬ್ಬರು ಬೇರೆ ಬೇರೆ ಆಗಿದ್ದಾರೆ. ಇವರಿಬ್ಬರ ಸಂಬಂಧಕ್ಕೆ ವಿಜಯಲಕ್ಷ್ಮಿ ಅವರು ಅಡ್ಡಿಯಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಇದೀಗ ಪವಿತ್ರಗೌಡ ಅವರು ತಮ್ಮ ಮನಸ್ಸಿನ ನೋವನ್ನ ಹಂಚಿಕೊಂಡಿದ್ದಾರೆ. ಹೆಣ್ಣಿನ ಭಾವನೆಗಳನ್ನ ಭಗವಂತನೊಬ್ಬನಿಂದಲೇ ಅರಿಯಲು ಸಾಧ್ಯ. ಹಾಗೇನಾದರೂ ಒಬ್ಬ ವ್ಯಕ್ತಿ ಅವಳ ಭಾವನೆಗಳನ್ನ ಅರಿತಿದ್ದಾನೆಂದಾದರೆ ಬಹುಶಃ ಅವನು ಅವಳ ಪಾಲಿಗೆ ಭಗವಂತನ ಪ್ರತಿರೂಪವೇ ಆಗಿರುತ್ತಾನೆ ಎಂಬ ಸಾಲುಗಳನ್ನ ಬರೆದುಕೊಂಡಿದ್ದಾರೆ. ಇದು ಪವಿತ್ರಗೌಡ ಅವರ ಕನಸಿನ ನೋವಿನ ಪ್ರತಿಬಿಂಬದಂತೆ ತೋರುತ್ತಿದೆ. ಪವಿತ್ರಗೌಡ ಮತ್ತೆ ಎರಡು ಫೋಟೋಗಳನ್ನು ಹಂಚಿಕೊಂಡಿದ್ದು, ಇದೀಗ ನಾನು ಶಾಂತಿಯನ್ನ ಕಂಡುಕೊಂಡಿದ್ದೇನೆ ಎಂದು ಬರೆದುಕೊಂಡಿದ್ದಾರೆ. ಇಷ್ಟು ವರ್ಷ ಜೊತೆಗಿದ್ದರೂ ದರ್ಶನ್ ನನ್ನ ಮನಸ್ಸನ್ನ ಅರ್ಥ ಮಾಡಿಕೊಂಡಿಲ್ಲ ಅಂತ ನಿಗೂಢವಾಗಿ ಪೋಸ್ಟ್ ಹಾಕಿದ್ದಾರೆ ಪವಿತ್ರಗೌಡ. ಆದರೆ ನಾಳೆ ಏನಾದರೂ ದರ್ಶನ್ ಪವಿತ್ರಗೌಡ ಮತ್ತೆ ಜೈಲುವಾಸ ಅಂತ ಕೋರ್ಟ್ ತೀರ್ಪು ಕೊಟ್ರೆ ಪವಿತ್ರಗೌಡ ಹಾಗೂ ದರ್ಶನ್ ಅವರಿಗೆ ಮತ್ತೆ ನರಕ ಜೀವನ ಶುರು ಅಂತಾನೆ ಹೇಳಬಹುದು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.